ಸರ್, ಈಗ ಭಾರತದ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ ಭಾರತ ಮತ್ತು ಇರಾನ್ ರಿಲೇಷನ್ಸು ತುಂಬ ಗೋ ಬ್ಯಾಕ್, ತುಂಬ ಹಳೆ, ನೂರಾರು ವರ್ಷಗಳಿಂದ ಇದೆ.
ಸಾವಿರಾರು ವರ್ಷ.
ಸೊ ಜೊತೆಗೆ ಎಕನಾಮಿಕ್ ಆಗಿ ತುಂಬ ಇಂಟ್ರೆಸ್ಟ್ ಭಾರತದಲ್ಲಿದೆ. ನಾವು ಆಯಿಲ್ ತೊಗೊಳ್ತೀವಿ, 108ಗಳಿದ್ದಾವೆ.
ಹೌದು, ಎಸ್,
ಸೊ ಅದರ ಜೊತೆಗೆ ಇಸ್ರೇಲ್ ಜೊತೆಗೂ ನಮ್ಮದು ಮಿಲಿಟರಿ ಸಂಬಂಧ ಚೆನ್ನಾಗಿದೆ.
ಕರೆಕ್ಟ್.
ಸೊ ಭಾರತ ಯಾವಾಗಲೂ ಒಂದು ನಿರ್ಲಿಪ್ತವಾಗಿ, ತಟಸ್ಥವಾಗಿ ಇರುವಂಥ ನಿಲುವನ್ನು ಇಂಥ ಸಂದರ್ಭದಲ್ಲಿ ಪಾಲಿಸ್ತಾ ಬಂದಿದೆ. ಸೊ ಇವಾಗಲೂ ಕೂಡ ಅದೇ ಆಗಿರೋದು.
ಹೌದು.
ಸೊ ಇದು ಭಾರತ ಏನು ನಿಲುವು ತಗೊಂಡಿದೆ, ಅದು ಸರಿ ಇತ್ತಾ ಹೇಗೆ?
ಸಿ, ಇಷ್ಟೇ ಅಲ್ಲ, ನೀವು ಒಂದು ವಿಷಯ ಅಲ್ಲಿ ಯೋಚನೆ ಮಾಡಿ.
ಹ್ಞೂ
ನಮ್ಮ ಈಗ ಗಲ್ಫ್ ಕಂಟ್ರೀಸ್ ಅಂತ ನಾವು ಹೇಳ್ತೀವಿ, ಇದೇ ಇರಾನ್ ಈ ಸುತ್ತಮುತ್ತ ನಮ್ಮ ಭಾರತ ದೇಶದ ಸುಮಾರು 90 ಲಕ್ಷ ಜನ, 9 ಮಿಲಿಯನ್ನು ಅಂದರೆ 90 ಲಕ್ಷ ಜನ ಅಲ್ಲಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹೌದೌದು, ಅದೇ. ಹಾಂ, ಹೌದು,
ಓಕೆ, ಅಲ್ಲಿ ಅಕಸ್ಮಾತ್ ಏನಾದ್ರು ಈ ಕಡೆ ಆ ಕಡೆ ತೊಂದರೆ ಆಗಿ ಸ್ಪ್ರೆಡ್ ಆದರೆ ಭಾರತಕ್ಕೆ ಅವ್ರಿಗೆಲ್ಲ ಕೆಲಸ ಹೋಗಿ ಅಥವಾ ಅವ್ರ ಲೈಫ್ ಡಿಸ್ರಪ್ಟ್ ಆದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ.
ಅದೇ, ಹೌದು ಹೌದು.
ಒಂದು. ಎರಡನೇದು, ನಮಗೆ ಭಾರತ ದೇಶಕ್ಕೆ ಇನ್ನೂ ಈ ಫಾರಿನ್ ಎಕ್ಸ್ಚೇಂಜ್ ಅಂತ ಏನು ಹೇಳ್ತಾರೆ ಅದು ಬಹಳ ಇಂಪಾರ್ಟೆಂಟು.
ಹ್ಞೂ
ಅವರು ಅಲ್ಲಿಂದ ಗಲ್ಫಿಂದಲೇ ಸುಮಾರು ಪ್ರತಿ ವರ್ಷ $40 ಬಿಲಿಯನ್, ಅಂದರೆ ಒಂದು ಸುಮಾರು ಅಪ್ರಾಕ್ಸಿಮೇಟಾಗಿ 4,000 ಕೋಟಿ ರೂಪಾಯಿಗಳನ್ನು ಫಾರಿನ್ ಎಕ್ಸ್ಚೇಂಜಲ್ಲಿ ನಮಗೆ ಕಳಿಸ್ತಾರೆ.
ಓಕೆ, 40. ಹೌದು
ಓಕೆ, ಇಷ್ಟೆಲ್ಲ ಇರೋದ್ರಿಂದ ನಮಗೆ ಪ್ಲಸ್ ನಮಗೆ ಆಯಿಲು ಆ ದೇಶಗಳಿಂದ ಬರುತ್ತೆ, ಗ್ಯಾಸ್ ಬರುತ್ತೆ.
ಹೌದು
ಸೊ ಅದರಿಂದ ನಮಗೆ ಅಲ್ಲಿ ರಿಲೇಷನ್ಶಿಪ್ಪು ಬಹಳ ಇಂಪಾರ್ಟೆಂಟು. ಓಕೆ, ನಿಮಗೆ ಗೊತ್ತಿರೋ ಪ್ರಕಾರ ಆಪರೇಷನ್ ಸಿಂಧೂರ್ ನಾವು ಮಾಡಿದಾಗ even against Pakistan many Arab countries came in support.
ಹೌದು
They understood ನಮ್ಮ ಏನು ಮಾಡ್ತಾಯಿದ್ದೀವಿ ಅಂತ ಅರ್ಥ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರು, ಸಪೋರ್ಟ್ ಮಾಡಿದ್ರು.
ಹೌದು, ಸಪೋರ್ಟೆಡ್ ಇಂಡಿಯಾ. ಹೌದು
ಇವಾಗ ನಮಗೆ ನೀವೇ ಹೇಳಿದಾಗೆ ನಮಗೆ ಇದು ಯಾವುದು ನಮ್ಮ ಇರಾನ್ ಜೊತೆ ಎಷ್ಟು ಹಳೆಯ ಸಂಬಂಧ ಇದೆ.
ಹೌದು
ಈಗಲೂ ನಾವು ಚಾಬಹಾರ್ ಪೋರ್ಟ್ ಮಾಡ್ತಾಯಿದ್ದೀವಿ, ಅಲ್ಲಿ ಆಯಿಲು ಗ್ಯಾಸು ಎಲ್ಲ ಇಂಟ್ರೆಸ್ಟ್ ಇದೆ, ಪ್ಲೇಸ್ ವೇರಿಯಸ್ ಅದರ್ ಥಿಂಗ್ಸು. ಇಸ್ರೇಲ್ ಜೊತೆ ನಮ್ಮ ನಿಕಟ ಸಂಬಂಧ ಇದೆ.
ಹೌದು,
ಅದರಿಂದ ಏನು ಮಾಡ್ತಾಯಿದ್ದೀವಿ ನಾವು ಬೇರೆ ಕಡೆ ಮಾಡ್ತಾ ಇರೋ ಥರನೇ ನಾವು ಅವ್ರಿಗೂ ಫ್ರೆಂಡ್ಸ್ ಆಗಿದ್ದೀವಿ, ಇವ್ರಿಗೂ ಫ್ರೆಂಡ್ಸ್ ಆಗಿದ್ದೀವಿ. ಏನು ಹೇಳ್ತಾ ಇದ್ದೀವಿ ಅಂದರೆ, ನೋಡಿಪ್ಪ, ಯುದ್ಧ ಮಾಡಿ ಅದನ್ನು ಸಾಧಿಸೋದು ಬಹಳ ಕಷ್ಟ.
ಯಾರು ಉಪಯೋಗ?
ಆದ್ದರಿಂದ ನೀವು ಶುರು ಮಾಡಿದ್ರಿ ಆಯಿತು, ಬಟ್ ಇವಾಗ ಏನು ಅಂದರೆ ಮಾತುಕತೆಯಿಂದ ಡಿಪ್ಲೊಮೆಸಿ ಯೂಸ್ ಮಾಡಿಕೊಂಡು ಅದನ್ನು ಒಂದು ಇದಕ್ಕೆ ಬನ್ನಿ, ಅದನ್ನು ನಾವಿಬ್ಬರಿಗೂ ಫ್ರೆಂಡ್ಸ್ ಆಗಿರೋದ್ರಿಂದ ನಾವೇನು ಹೆಲ್ಪ್ ಮಾಡ್ಬೋದು ಮಾಡ್ತೀವಿ. ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ಈ ಎರಡು ಕಡೆಯಿಂದ. ಈಗ ಇರಾನಲ್ಲಿ ನಮ್ಮ ಸುಮಾರು ಕಾಶ್ಮೀರದಿಂದ, ನಾರ್ತ್ ಕರ್ನಾಟಕದಿಂದ ಎಲ್ಲ ಎಷ್ಟೊಂದು ಜನ ಬಹಳ ಬೇರೆ ಕಡೆಯಿಂದನೂ ಸುಮಾರು ಸ್ಟೂಡೆಂಟ್ಸು ಅಲ್ಲಿ ಓದೋದಕ್ಕೆ ಹೋಗಿದ್ದಾರೆ.
ಹೌದು ಹೌದು
ಓಕೆ, ಜೊತೆಗೆ ಪಿಲಿಗ್ರಿಮ್ಸ್ ಕೂಡ ಹೋಗಿದ್ದಾರೆ ಅಲ್ಲಿ, ಶಿಯಾ ಪಿಲಿಗ್ರಿಮ್ಸು.
ಹೌದು.
ಅಷ್ಟೆಲ್ಲ ಯುದ್ಧ ನಡೀತಾ ಇದ್ರೂ ಕೂಡ, ಏರ್ ಸ್ಪೇಸನ್ನು ಕ್ಲೋಸ್ ಮಾಡಿದ್ರು ಕೂಡ, ಭಾರತ ದೇಶಕ್ಕೋಸ್ಕರ ಮಾತ್ರ ಒಂದು ಎಕ್ಸೆಪ್ಷನ್ ಮಾಡಿ Iran open their air space ನಮಗೆಲ್ಲ ಇದು ಮಾಡೋದಕ್ಕೆ. ಅದೇ ಥರ ಇಸ್ರೇಲ್ ಕೂಡ ಭಾರತ ದೇಶದವರಲ್ಲಿದ್ದಾರೆ, ಅವ್ರಿಗೇನಾದ್ರು ಅವ್ರನ್ನ ಹೊರಗಡೆ ತರೋದಕ್ಕೆ ಅಥವಾ ಅವ್ರನ್ನ ಸ್ವಲ್ಪ ಇದು ಹೆಲ್ಪ್ ಇದು ಮಾಡಿ ಸೇಫ್ಟಿ ಆಗಿರೋದಕ್ಕೆ ಬೇಕು ಅಂದರೆ ಇಸ್ರೇಲ್ will help you. ಇದೇ ಥರ if you remember, ಉಕ್ರೇನಲ್ಲಿ ಕೂಡ ನಾವು ರಷ್ಯಾಯಿಂದ ಆಯಿಲ್ ತೊಗೊಳ್ತಾ ಇದ್ದೀವಿ, ಬಟ್ ಉಕ್ರೇನಲ್ಲಿ ನಮ್ಮ 22,000 ಮಂದಿ ಮೆಡಿಕಲ್ ಸ್ಟೂಡೆಂಟ್ಸು.
ಹೌದು, ಅವಾಗಲೂ ಆಗೈತೆ. ಹೌದು ಹೌದು.
ಆದರೆ ನಾವು ಅವ್ರ ಜೊತೆ ಕೂಡ ಒಳ್ಳೆಯ ಸಂಬಂಧ ಇಟ್ಕೊಂಡು, ಏನು ಅಂದರೆ ಭಾರತ ದೇಶ ಏನು ಅಂದರೆ ವಸುದೈವ ಕುಟುಂಬಕಂ ಅಂತಲ್ಲ, ಸರ್ವೇ ಜನೋ ಸುಖಿನೋ ಭವಂತು. ನಾವು ಯುದ್ಧ ಮಾಡಿ ಅದರಿಂದ ಏನೂ ಉಪಯೋಗ ಆಗೋಲ್ಲ. ನಾವು ಎಲ್ಲರ ಜೊತೆನೂ ಒಂಥರ ಡಿಪ್ಲೊಮ್ಯಾಟಿಕಲಿ ಅಥವಾ ಅದರ್ವೈಸು ಟ್ರೇಡ್ ಡೆವಲಪ್ ಮಾಡೋಣ, ಇನ್ವೆಸ್ಟ್ಮೆಂಟ್ ಡೆವಲಪ್ ಮಾಡೋಣ, ಈ ಥರ ಮಾಡೋದ್ರಿಂದ ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತ ಅದನ್ನು ಮಾಡ್ತಾಯಿದ್ದೀವಿ. I think ಇದಕ್ಕಿಂತ ಒಳ್ಳೆಯ ಇದು ಏನು ನೀತಿನ ಅನ್ವಯಿಸ್ಕೊಳ್ಳೋದಕ್ಕೆ ಆಗೋಲ್ಲ. ಈಗ ಮಾಡ್ತಾ ಇರೋದು, ಭಾರತ ಮಾಡ್ತಾ ಇರೋದು ಕರೆಕ್ಟು.